ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಮತ್ತೊಬ್ಬ ಸತ್ಕಾರ ಮೂರ್ತಿಗಳಾದಂತಹ.
ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡಿಗನಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಹೇಳುತ್ತಾ ಕುಲದೇವತೆಯಾದಂತಹ ಬನಶಂಕರಿ ದೇವಿಯನ್ನು ಮನದಾಳದಲ್ಲಿ ನೆನೆಯುತ್ತಾ ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ತಾಳೂಕರ್ ಚಿತ್ರಕಲಾ ಹಾಗೂ ದೇವಾಂಗ ಸಮಾಜದ ಸಂಘಟನಾಕಾರರಾದಂತಹ ಕೃಷ್ಣ ತಾಳೂಕರ್ ಮಾಮರಿಗೂ ಹಾಗೂ ಅವರ ಸಂಗಡಿಗರಾದಂತಹ ಎಲ್ಲ ಕುಟುಂಬದ ಸದಸ್ಯರೆಲ್ಲರಿಗೂ, ಸಂಘಟನಾಕಾರರೆಲ್ಲರಿಗೂ ಸು ಸಂಜೆಯ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಇಲ್ಲಿ ಸೇರಿರುವಂಥ ಈ ಕಾರ್ಯಕ್ರಮಕ್ಕೆ ಸೇರಿರುವಂಥ ತಮ್ಮೆಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ವೇದಿಕೆಗೆ ತಮ್ಮನ್ನು ಆಹ್ವಾನಿಸಿ ಸತ್ಕಾರ್ಯ ಕಾರ್ಯವನ್ನು ನೆರವೇರಿಸಿದಂತಹ ತಮ್ಮೆಲ್ಲರಿಗೂ ನನ್ನ ವತಿಯಿಂದ ಹಾಗೂ ನನ್ನ ಕುಟುಂಬದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಮ್ಮ belagavi ತಾಲೂಕಿನ ನಮ್ಮ ಶಿಕ್ಷ ಇದು ಸಮ ಶಿಕ್ಷಕರ ಒಂದು ಕ್ಷೇತ್ರದಿಂದ ನಮಗೆ ತಾಲೂಕು ವಲಯ ಮಟ್ಟದ ಆದರ್ಶ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿದ್ದು. ಅದೇ ರೀತಿಯಾಗಿ ನಮ್ಮ ದಾಮನೆ ಕ್ಲಸ್ಟರಿಂದ ಶಿಕ್ಷಕರ ಒಂದು ಸೇವೆಯನ್ನು ಶ್ಲಾಘಿಸಿ ನನಗೀಗ ಆದರ್ಶ ಶಿಕ್ಷಕಿ ಪ್ರಶಸ್ತಿಗೆ ಕಾರಣಕರ್ತರಾದಂತಹ ನಮ್ಮ ಇಲಾಖೆದವರಿಗೂ ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಾನು ಸಾಮ್ರಾದಲ್ಲಿ ಹನ್ನೆರಡು ವರ್ಷ ಸೇವೆಯನ್ನು ಸಲ್ಲಿಸಿದ್ದು, ಆನಂತರ ಮಾವಿನಕಟ್ಟೆಯಲ್ಲಿ ಒಂಬತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ಇದೇ ರೀಸೆಂಟಾಗಿ ಒಂದು ವರ್ಷ ಇಲ್ಲಿ ದಾಮನೆ ಶಾಲೆಗೆ ವರ್ಗಾವಣೆಯಾಗಿ ಬಂದು ಸೇವೆಯನ್ನು ಸಲ್ಲಿಸಿದ್ದೇನೆ. ನನಗೆ ಸಾಧ್ಯವಾದಷ್ಟು ಎಷ್ಟು ಸಾಧ್ಯನೋ ನಮ್ಮ ಕಡೆಯಿಂದ ಅಷ್ಟು ಮಕ್ಕಳಿಗೆ ನನ್ನ ಕೈಲಿ ಆದಂತಹ ವಿದ್ಯೆಯನ್ನು ನೀಡಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ನಾನು ಮಾಡುತ್ತಾ ಇರುವಂಥ ಕಾರ್ಯವನ್ನು ಶ್ಲಾಘಿಸಿ ನಮ್ಮ ಇಲಾಖೆದವರಿಗೂ ನಮಗೆ ಸನ್ಮಾನವನ್ನು ನೀಡಿದ್ದಾರೆ. ಈ ಒಂದು ಈ ಗ್ರಾಮೀಣ ಮಟ್ಟದಲ್ಲಿ ಶಿಕ್ಷಣ ಬಹಳಷ್ಟು ಕಡಿಮೆ ಇದ್ರೂ ಸಹ ಹಳ್ಳಿ ಮಟ್ಟದಲ್ಲಿ ಮಕ್ಕಳು ಜಾಸ್ತಿ ಶಿಕ್ಷಣಕ್ಕೆ ಹೆಚ್ಚು ಒಲವನ್ನ ನೀಡ್ತಾ ಇರೋದು. ಅದೇ ರೀತಿಯಾಗಿ ಇಲ್ಲಿ ಅವರ ಪಾಲಕರು ಏನ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಶಾಲೆ ಕಳಿಸ್ಬಿಟ್ಟು ತಮ್ಮ ತಮ್ಮ ಕೆಲಸಗಳಿಗೆ ಉದ್ಯೋಗಕ್ಕಾಗಿ ಅವರು ಹೋಗ್ತಾ ಇರ್ತಾರೆ. ಆದ್ರೆ ಮಕ್ಕಳ ಕಡೆ ಗಮನ ಕೊಡೋದಿಲ್ಲ. ನಮ್ಮನ್ನ ಭರವಸೆ ಇಟ್ಟು ಮಕ್ಕಳನ್ನ ಶಾಲೆ ಕಳಿಸಿದ್ದು ಕಳಿಸ್ತಾ ಇರೋದು, ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ನಾವು ಸಹ ನಮ್ಮ ಕೈಲಿ ಸಾಧ್ಯವಾದಷ್ಟು ಅವರಿಗೆ ಶಿಕ್ಷಣವನ್ನ ಧಾರೆ ಎರೆದು ಅವರು ಸಹ ಇದೇ ರೀತಿಯಾಗಿ ಒಂದು ನಮ್ಮ ದೇಶದ ಉನ್ನತ ಸ್ಥಾನದಲ್ಲಿ ಒಂದು ಕೀರ್ತಿಯನ್ನ ಪಡೆಯುವಂತ ಮಕ್ಕಳಾಗ್ಲಿ ಅಂತೇಳಿ ನಾವು ಸಹ ಅವರಿಗೆ ಆಶಿಸ್ತಾ ಶಿಕ್ಷಣವನ್ನ ನೀಡ್ತಾ ಇದ್ದೀವಿ. ಅವರು ಸಹ ಇದೇ ರೀತಿಯಾಗಿ ಮುಂದೆ ಬರ್ತಾರೆ ಅನ್ನುವಂಥ ಉದ್ದೇಶವನ್ನ ನಾವು ಭರವಸೆಯನ್ನ ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಸಮಾಜದಲ್ಲಿ, ದೇವಾಂಗ ಸಮಾಜದಲ್ಲಿ ಎಲ್ಲರೂ ಸಹ ಅತ್ಯುತ್ತಮ ಶಿಕ್ಷಣವನ್ನ ಪಡಿತಾ ಇದ್ದಾರೆ. ಆದ್ರೆ ಎಲೆಮರೆಕಾಯಾಗಿ ಅವರು ಕುಳಿತಿದ್ದಾರೆ. ಇಂಥ ಒಂದು ಸಾಧನಾಕಾರರನ್ನ ಗುರುತಿಸಿ ಪ್ರತಿ ವರ್ಷ ನಮ್ಮ ದೇವಾಂಗ ಚಿತ್ರಕಲಾ ಸಂಘ ಸಂಘದ ವತಿಯಿಂದ, ಸಮಾಜದ ವತಿಯಿಂದ ಅವರನ್ನು ಗುರುತಿಸಿ ಅವರನ್ನ ಪ್ರತಿ ವರ್ಷ ಸತ್ಕಾರವನ್ನ ಮಾಡ್ತಿರೋದು ತುಂಬಾ ಶ್ಲಾಘನೀಯ ಅಂತೇಳಿ ಈ ಒಂದು ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷ ಈ ರೀತಿಯಾಗಿ ಸನ್ಮಾನ ಕಾರ್ಯವನ್ನ ಆ ಮಕ್ಕಳಲ್ಲಿ ಯಾವ ರೀತಿಯಾಗಿ ಪ್ರತಿಭೆ ಇದೆ ಅಂತೇಳಿ ಗುರುತಿಸ್ಬಿಟ್ಟು ಅವರಿಗೆ ಸನ್ಮಾನ ಮಾಡ್ತಾ ಇದಾರಲ್ಲ, ಇದು ಮತ್ತೊಬ್ಬರಿಗೆ ಏನಾಗ್ಲಿ ಪ್ರೋತ್ಸಾಹದಾಯಕವಾಗ್ಲಿ, ಅವರು ಸಹ ಇದೇ ರೀತಿಯಾಗಿ ಮುಂದೆ ಆ ಬರ್ಲಿ ಅಂತೇಳಿ ಆ ಇನ್ನೂ ಮಕ್ಕಳಿಗೆ ನಾನು ಆ ಭರವಸೆಯನ್ನ ನೀಡ್ತಾ ಮಕ್ಕಳು ಇದೇ ರೀತಿಯಾಗಿ ಉತ್ತಮ ಸಾಧನೆಯನ್ನ ಮಾಡಿ ಬರ್ಲಿ ಅಂತೇಳಿ ನಾನು ನಮ್ಮ ಸಮಾಜದ ಸಂಘದ ವತಿಯಿಂದ ಎಲ್ಲರಿಗೂ ಸಹ ಆ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹೆಣ್ಮಕ್ಳು ಸಮಾಜದಲ್ಲಿ, ನಮ್ಮ ದೇವಾಂಗ ಸಮಾಜದಲ್ಲಿ ಹೆಣ್ಮಕ್ಳು ಆ ತುಂಬಾ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಆ ಒಂದು ಸಾಧನೆಯನ್ನ ಗುರುತಿಸಿದ್ರೆ ನಮ್ಮ ಸಮಾಜದ ಒಂದು ಅಭಿವೃದ್ಧಿ, ದೇವಾಂಗ ಸಮಾಜದ ಅಭಿವೃದ್ಧಿ ಆ ಮುಂದೆ ಎಲ್ಲಾ ಕಡೆಯಲ್ಲೂ ಸಹ ಈ ಪ್ರತಿಭೆಯನ್ನ ಎಲ್ಲಾ ಕಡೆ ಹೆಚ್ಚು ಅತ್ಯುತ್ತಮ ಮಟ್ಟದಲ್ಲಿ ಅಭಿವೃದ್ಧಿಯನ್ನ ತೋರಿಸ್ಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾ, ಆ ನಮ್ಮ ಇನ್ನು ಮುಂದೆ ನೀವು ಸಹ ಇದೇ ರೀತಿಯಾಗಿ ಆ ಎಲ್ಲಾ ಕ ಎಲ್ಲಾ ರಂಗದಲ್ಲಿ, ಶಿಕ್ಷಣ ರಂಗದಲ್ಲಾಗಿರ್ಬೋದು, ಬೇರೆ ಇಂಜಿನಿಯರ್ ಅಲ್ಲಾಗಿರ್ಬೋದು, ವೈದ್ಯಕೀಯದಲ್ಲಾಗಿರ್ಬೋದು, ಎಲ್ಲಾ ರಂಗದಲ್ಲೂ ಸಹ ನಾವು ಯಾವುದ್ರಲ್ಲೂ ನಮ್ಮ ಸಂಘ ಸಮಾಜದವರು, ದೇವಾಂಗ ಸಮಾಜದವರು ಕಡಿಮೆ ಇಲ್ಲ ಅನ್ನುವಂಥದ್ದನ್ನ ಎಲ್ಲ ದೇಶದ ಮೂಲೆ ಮೂಲೆಗಳಲ್ಲಿ ನೀವು ನಮ್ಮ ಸಮಾಜವನ್ನ ಎತ್ತಿ ಹಿಡೀರಿ, ಅಭಿವೃದ್ಧಿಗೊಳಿಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮಾತನಾಡ್ತಾ ಈ ಒಂದು ವೇದಿಕೆಗೆ ನಮ್ಮನ್ನ ಕರೆಸಿ ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸುತ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮಕ್ಕಳ ಬಗೆಗಿನ ಕಾಳಜಿಯೇ ಪ್ರಶಸ್ತಿಗೆ ಕಾರಣ ಅಂತ ಹೇಳಿದರು. ಇದೇ ರೀತಿ ಕಾಳಜಿ ಮುಂದುವರಿಯಲಿ ಹಾಗೂ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಅವರಿಗೆ ದೊರೆಯುವಂತಾಗಲಿ ಅಂತ ಈ ಪ್ರತಿಷ್ಠಾನದ ಮೂಲಕ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಸತ್ಕಾರ ಮೂರ್ತಿಗಳಾದಂಥ
ರಾಜ್ಯೋತ್ಸವ ಪ್ರಶಸ್ತಿ, belagavi ಜಿಲ್ಲಾ ರಾಜ್ಯೋತ್ಸವ
belagavi ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದಂಥ ರುದ್ರಪ್ಪ ಕಾಮ್ಕರ್ ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಬರ್ರಿ.
ಈಗ ಸ್ವಾಗತಿಸಬೇಕೆಂದು ಶ್ರೀನಿವಾಸ್ ತಾಳೂಕರ್ ಇವ್ರನ್ನ ಕೇಳಿಕೊಳ್ತೇನೆ. ಇದೀಗ ಕೆಲವು ಮಾಹಿತಿಗಳನ್ನ ಹಂಚಿಕೊಳ್ತಾ ಇದ್ದಾರೆ.
ತಿಳಿಸುತ್ತಾ ದೇವಾಂಗ ದೇವಲ ಮಹರ್ಷಿಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ವಿಜಯನಗರ ಕಾಲದಲ್ಲಿ ಸೇನಾ ತುಕಡಿಯಾಗಿದ್ದ, ಬಟ್ಟೆ ನೇಯುತ್ತಿದ್ದ ದೇವಬ್ರಾಹ್ಮಣ ಎಂದು ಹೆಸರುವಾಸಿಯಾಗಿದ್ದ ದೇವಾಂಗ ಜನಾಂಗದ ಬಗ್ಗೆ ನಾನಿಂದು ತಿಳಿದುಕೊಳ್ಳೋಣ. ದೇವಾಂಗ ಎಂಬುದು ಜಾತಿಯನ್ನು ಹೇಗೆ ಹುಟ್ಟಿತು ಎಂದು ನೋಡಿದಾಗ, ಈ ಲೋಕವನ್ನು ಬ್ರಹ್ಮ ಸೃಷ್ಟಿಸಿದ್ದಾನೆ, ಶಿವ ರಕ್ಷಣೆ ಮಾಡುತ್ತಿದ್ದಾನೆ. ಆ ಸಂದರ್ಭದಲ್ಲಿ ವಿಷ್ಣು ಆತನ ಬಳಿ ಹೋಗಿ ನಮಗೆ ಬಟ್ಟೆ ಅವಶ್ಯಕತೆ ಇದೆ ಎಂದು ಹೇಳಿದ. ಆಗ ಪರಶಿವನು ತನ್ನ ನೆತ್ತಿಯ ಕಣ್ಣಿನಿಂದ ದೇವಾಂಗ ಬ್ರಹ್ಮನನ್ನು ಸೃಷ್ಟಿಸಿ ಆತನಿಗೆ ಬಟ್ಟೆಯನ್ನು ನೀಡಿದ. ಹೀಗೆ ಪ್ರತಿ ಬಾರಿ ಬಟ್ಟೆಯ ಅವಶ್ಯಕತೆ ಇದ್ದಾಗ ಅಲ್ಲಿ ಸೃಷ್ಟಿಸಿ ಮತ್ತೆ ಮತ್ತೆ ತೆಗೆದುಕೊಳ್ಳಬೇಕಾಗಿತ್ತು. ಇದನ್ನು ಕಷ್ಟಕರ ಎಂದು ಯೋಚಿಸಿದ ವಿಷ್ಣು ಈತನಿಗೆ ಸಲಹೆಯನ್ನು ನೀಡಿದ. ಆಗ ಶಿವನು ದೇವಾಂಗ ಬ್ರಹ್ಮನನ್ನು ಪ್ರಾರ್ಥಿಸಿದ. ಶಿವನ ಹೃದಯ ಕಮಲದಿಂದ ದೇವಳ ಎಂಬ ಮಹರ್ಷಿ ಜನಿಸಿದರು. ಇವರು ಭೂಲೋಕ, ನಾಗಲೋಕ ಹೀಗೆ ದೇವಲೋಕಕ್ಕೆ ಬಟ್ಟೆಯನ್ನು ನೇಯ್ದು ಕೊಡಬೇಕು ಎಂದು ಆಜ್ಞೆ ಮಾಡಿದರು. ವಿಷ್ಣು ಬಟ್ಟೆ ನೇಯಲು ನೂಲು ಕೊಟ್ಟರು. ಹಾಗೆಯೇ ಒಂದು ಚಕ್ರವನ್ನು ದುಷ್ಟರು ಇನ್ನು ಮುಂದೆ ಭೂಲೋಕಕ್ಕೆ ಹೋಗುವಾಗ ನಿನ್ನ ಮೇಲೆ ಆಕ್ರಮಣ ಮಾಡಬಹುದು, ಇದನ್ನು ತೆಗೆದುಕೊಂಡು ಹೋಗು, ಇದರಿಂದ ರಕ್ಷಣೆ ಸಿಗುತ್ತದೆ ಎಂದರು. ಹೋಗುವಾಗ ದುಷ್ಟರು ಇವರ ಮೇಲೆ ಆಕ್ರಮಣ ಮಾಡಿದರು. ಇದೇ ಚಕ್ರದಿಂದ ಕೊಂದರು. ಅವರು ಮತ್ತೆ ಮತ್ತೆ ಹುಟ್ಟಿ ಬರುತ್ತಿದ್ದರು. ಆಗ ಶಿವ ಮತ್ತು ಬ್ರಹ್ಮರು ಸೇರಿ ಚೌಡೇಶ್ವರಿಯ ದೇವಿಯ ಅವತಾರವಾಗಿ ಬಂದು ಈತನನ್ನು ರಕ್ಷಣೆ ಮಾಡಿದರು. ಹೀಗೆ ಬಿದ್ದ ರಕ್ತದಲ್ಲಿ ಐದರಿಂದ ಆರು ಬಣ್ಣಗಳು ಆದವು. ವಿಷ್ಣು ಕೊಟ್ಟ ನೂಲಿಗೆ ಇದರಿಂದ ಬಣ್ಣಗಳು ಪ್ರಾಪ್ತಿಯಾದವು ಎನ್ನಲಾಗುತ್ತದೆ. ದೇವಾಂಗ ಜಾತಿ ಎನ್ನುವುದು ಹಿಂದೂ ಜಾತಿಗಳಲ್ಲಿ ಒಂದು. ಇದರ ಮೂಲ ಸ್ಥಾನ ಉಜ್ಜಯಿನಿ. ಭೋಜರಾಜ ಇವರ ರಾಜ ಎಂಬ ಸಾಕ್ಷಿಗಳಿವೆ. ಹಂಪಿಯಲ್ಲಿ ಇರುವ ಕಲ್ಲಿನ ಕೆತ್ತನೆಯ ಚಿತ್ರಗಳನ್ನು ನೋಡಿದಾಗ ವಿಜಯನಗರ ಆಳ್ವಿಕೆಯಲ್ಲಿ ದೇವಾಂಗರು ಯೋಧರಾಗಿದ್ದರು ಎಂದು ಹೇಳಲಾಗುತ್ತದೆ. ಹಾಗೆಯೇ ಚೌಡೇಶ್ವರಿ ದೇವಿಯು ಕುಲ ಕುಲದೇವತೆಯಾಗಿ ಕುಲವಂಶವಾಗಿ ಬಂದಿದ್ದು ಹೇಗೆ ಎಂದು ನೋಡಿದಾಗ ಇದಕ್ಕೊಂದು ಸಣ್ಣ ಕಥೆ ಇದೆ. ಇದೇ ದೇವಾಂಗ ರಾಜನಿಗೆ ಮಕ್ಕಳಿರಲಿಲ್ಲ. ಆಗ ಎಂಟು ದಿಕ್ಕಿನಿಂದ ಋಷಿ ಮುನಿಗಳನ್ನು ಕರೆತಂದು ಪುತ್ರ ಕಾಮಿಷ್ಟಯಾಗವನ್ನು ಮಾಡಿದ. ಇದರ ಪರಿಣಾಮವಾಗಿ ಹತ್ತು ಸಾವಿರ ಮಕ್ಕಳನ್ನು ಹುಟ್ಟಿದರು. ಅವರಿಗೆ ಪಾಠ ಹೇಳಲು ಎಂಟು ದಿಶೆಯಿಂದ ಏಳು ನೂರು ಋಷಿ ಮುನಿಗಳನ್ನು ಕರೆಸಿ ಹೇಳಿಸಿದ್ದ. ಅವರ ಋಷಿ ಮುನಿಗಳ ಹೆಸರುಗಳೇ ಗೋತ್ರವಾಗಿತ್ತು. ಆಗ ವಿದ್ಯೆ ಕಲಿತ ಮಕ್ಕಳೆಂದರೆ ಹತ್ತು ಸಾವಿರ ಮಕ್ಕಳ ಹೆಸರುಗಳೇ ವಂಶವಾಗಿ ಹೆಸರಾಗಿತ್ತು ಎನ್ನಲಾಗಿದೆ.
ಚೌಡೇಶ್ವರಿ ದೇವಿಗೆ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಅಲ್ಲಿ ಕತ್ತಿ ಹಾಕುವ ಶಾಸ್ತ್ರ ವಿಶೇಷವಾಗಿರುತ್ತದೆ. ಇದಕ್ಕೆ ಕಾರಣ ದೇವರ ದಾಸಿಮಯ್ಯನವರು. ಮೈಸೂರಿನಲ್ಲಿ ಸುತ್ತಮುತ್ತ ಅನೇಕ ಚೌಡೇಶ್ವರಿಯ ದೇವಾಲಯಗಳನ್ನು ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ ಇಂದು ಇಂಟರ್ನ್ಯಾಷನಲ್ ದೇವಾಂಗ ಕಮಿಟಿ Karnataka ದಲ್ಲಿ ಇದೆ. Karnataka ದಲ್ಲಿ ಯುವಕ ಸಂಘ ಬೆಂಗಳೂರಿನಲ್ಲಿದೆ. ನಾರ್ತ್ ಅಮೆರಿಕಾದಲ್ಲಿ ದೇವಾಂಗ ಸಂಘ ಇದೆ. ಹೀಗೆ ನಾವು ಅನೇಕ ರೀತಿಯಲ್ಲಿ ದೇವಾಂಗ ಕಮಿಟಿಗಳನ್ನು ಕಾಣಬಹುದು. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಮಂಜು
ಇದೆಲ್ಲ ನೋಡಿದ್ರೆ ತಿಳಿದದ್ದು ಬಹಳ ಕಡಿಮೆ, ತಿಳಿದೇ ಇದ್ದದ್ದನ್ನೇ ಬಹಳ ಐತಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗ್ತಕ್ಕಂಥದ್ದು. ಇವುಗಳನ್ನ ನಾವು ಮೂಲವಾಗಿ ಇಟ್ಕೊಂಡು ಪರಾಮರ್ಶೆ ಮಾಡಿದ್ರೆ, ವಿಮರ್ಶೆ ಮಾಡಿದ್ರೆ, ಹುಡುಕಾಡಿದ್ರೆ ಇನ್ನೂ ಸಾವಿರಾರು ವಿಚಾರಗಳು ನಮಗೆ ತಿಳಿತಾವ ಅಂತ ಹೇಳ್ತಾ ಈ ಮಾಹಿತಿಯನ್ನು ಕೊಟ್ಟಂತ ರೇಖಾ ಮಕಾಟೆಯವರಿಗೆ ಧನ್ಯವಾದಗಳು.
ಸನ್ಮಾನ ಮಾಡಕ್ಕೆ ಬಾಯಿ
ಈಗ ನಮ್ಮ ನಡುವೆ ಇರ್ತಕ್ಕಂಥ ಮತ್ತೋರ್ವ ಸತ್ಕಾರ ಮೂರ್ತಿಗಳಾದಂಥ ರುದ್ರಪ್ಪ ಕಾಮ್ಕರ್ ಇವರಿಗೆ ಪ್ರತಿಷ್ಠಾನದ ವತಿಯಿಂದ ಸತ್ಕಾರ.
ಹೋಗ್ರಿ, ತಾಲೂಕರಲ್ರಿ ನಾವು. ನೀವು ಹೋಗ್ರಿ ಮುಂದೆ. ಅಮ್ಮ, ಈ ಸೈಡ್ ಬರ್ರಿ ನೀವು. ಈ ಸೈಡ್ ಬರ್ಲ, ದಾಡಿ ಬರ್ರಿ ನೀವು. ಹ್ಞೂ ಅಮ್ಮ, ಇಲ್ಲ ಇಲ್ಲಿ ನಿಂದ್ರಿ, ಎಲ್ಲ ನೋಡ್ರಿ. ಮುಂದೆ ಸರಿ ಮಾಮ, ಮುಂದೆ ಬರ್ರಿ.
ರುದ್ರಪ್ಪ ಕಾಮ್ಕರ್ ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಯಾಪ
ನಾನು ನೌಕರಿ ಹತ್ತಕ್ಕಿಂತ ಮೊದಲ, ಮದುವೆ ಆಗೋಕ್ಕಿಂತ ಮೊದಲ ನಾವು ತೆಗ್ಗಿನಗಳ ಒಂದು ಒಂದು Karnataka ಯುವಕ ಸಂಘ ಕಟ್ಟಿದ್ದು. ಅದು ಸೊಂಟೆಕರ ಮನೆ ಹತ್ತಿರ ಅಥವಾ ತಾಲೂಕರ ಮನೆ ಹತ್ತಿರ ಅಲ್ಲಿ ಒಂದು ಸಂಘ ಕಟ್ಟಿದ್ದು. ಯಾತಕ್ಕಾಗಿ ಅಂದ್ರೆ ನಾ ಆ ಟೈಮ್ದಲ್ಲಿ belagavi ದಲ್ಲಿ ಮರಾಠಿ ಭಾಳ ದಬ್ಬಾಳಿಕೆ ಇತ್ತು, ಕನ್ನಡಿಗರ ಮೇಲೆ ಅನ್ಯಾಯ ಆಗ್ತಿತ್ತು, ಮತ್ತು ಎಲ್ಲೂ ಕನ್ನಡ ಇರಾಕಿಲ್ಲ. ಅದಕ್ಕಾಗಿ ಕನ್ನಡ ಸಲುವಾಗಿ ನಾವು ಸಂಘ ಕಟ್ಟಿದ್ದು. ಎಲ್ಲ ಚಿತ್ರಮಂದಿರಿಗೂ ನಾವು ಕನ್ನಡ ಪಿಕ್ಚರ್ ಪ್ರದರ್ಶನ ಮಾಡ್ಬೇಕಂತ ಒತ್ತಾಯ ಮಾಡಿದ್ವು.
ಹೊರಗೆ ಬರಕತ್ತಾನ, ಬೀಳ್ತೈತೆ.
ನಮ್ಮ ಜೊತೆ ಸಿದ್ದಣ್ಣ ಪಾಟೀಲ್ರು ಅವರು ಬಂದರು. ನಮ್ಮ Karnataka ಯುವಕ ಸಂಘ ಹರಿ ದೇಶಪಾಂಡೆ ಮತ್ತು ಸಿದ್ದಣ್ಣ ಪಾಟೀಲ್ ಅವರ ಬಂದು ಓಪನಿಂಗ್ ಮಾಡಿದ್ರು. ಆಮೇಲೆ ಟೋಪಣ್ಣವ್ರು ಬಂದರು, ರಾಘವೇಂದ್ರ ಜೋಶಿ. ನಾವೆಲ್ಲ ಕೂಡಿ ಕನ್ನಡ ಸಲುವಾಗಿ ಪಿಕ್ಚರ್ ಹಚ್ಚಲಾಗಿ ಥಿಯೇಟರ್ ಮಾಲಕರಿಗೆ ಅರ್ಜಿ ಕೊಟ್ಟರು, ಕನ್ನಡ ಪಿಕ್ಚರ್ ಹಾಕ್ಬೇಕಂತ. ಆಮೇಲೆ ಹಚ್ಚಾಕತ್ರು. ಮತ್ತು ಥಿಯೇಟರ್ದಾಗೆಲ್ಲ ಮರಾಠಿ ಬರೀತಾರೆ, ಕನ್ನಡ ಬರೀ ಬರೀಬೇಕಂತ ಹೇಳಿದ್ರು.
ಕನ್ನಡ ಬರೆಯಕತ್ರು. ಆಮೇಲೆ belagavi ದಲ್ಲಿ ಮರಾಠಿ ಭಾಳ ಬೋರ್ಡ್ ಇತ್ತು, ಕನ್ನಡ ಬೋರ್ಡ್ ಬರ್ಬೇಕಂತ ಹೇಳಿದ್ರು. ಮತ್ತು ಒಂದ್ಸಲ belagavi ದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಬಂಗಾರ ಮನುಷ್ಯ belagavi ದಲ್ಲಿ ಹೌಸ್ಫುಲ್ ಗರ್ದಿ ಇದ್ದಾಗನ ಪಿಕ್ಚರ್ ತೆಗೆದ್ರು. ನಾನು ಸ್ವತಃನ ಒಂದು ಅರ್ಜಿ ಬರ್ದೆ, ಶ್ರೀನಿವಾಸ ಪಿಕ್ಚರ್ ಗದಗ ಅಂತ. ಹಿಂಗಿಂದ belagavi ದಾಗ ಮರಾಠಿ ಮಂದಿ ಭಾಳ ಅದಾರ, ಕನ್ನಡ ಪಿಕ್ಚರ್ ಓಡಾಕ ಓಡಂಗಿಲ್ಲ, ಮತ್ತು ನೀವು ಈ ಶ್ರೀನಿವಾಸ ಪಿಕ್ಚರ್ ಇಲ್ಲಿ ಏಜೆಂಟ್ ತಾನೆ, ಪಾಪ ಅವ ಅವ್ನು ತ್ರಾಸ ಕೊಟ್ಟ ಪಿಕ್ಚರ್ ಬದಲಿ ಮಾಡಕತ್ತಾರು, ಅವ್ರನ್ನ ಬದಲಿ ಮಾಡಿದ್ರೆ ಒಳ್ಳೆ ಮನುಷ್ಯ ಕಳಿಸ್ಕೊಡ್ರಿ ಅಂತ ನಾ ಪತ್ರ ಬರೆದ್ನಿ. ಅದನ್ನು ಹೆಂಗೆ ಗೊತ್ತಾತಂದ್ರೆ, ಅಲ್ಲೇ ಚಿತ್ರ ಪಾನ್ ಹೌಸ್ ಮಾಧವ್ ಅಂತ ಒಬ್ರ ಅಂಗಡಿ ಇಟ್ಟರು. ಅವಂಗ ಕರ ಕೇಳ್ರಿ, ಯಾರ ಈ ಪತ್ರ ಬರ್ದವ್ರು ಯಾರ ಅವ್ನ ದಬಾಸ್ ಕೇಳ್ರಿ, ನಮ್ಗೇನು ಗೊತ್ತಿಲ್ಲಪ್ಪ ಅಂತ ಹೇಳಿ.
ಹೌದು.
ಅವ್ರ ನಮ್ಮ ನಮ್ಮ ಕೆಲಸ ಹುಡ್ಕೊಂತ ಬಂದು ಭೇಟಿ ಆದ್ರ, ನೋಡಪ್ಪ ಉದ್ರಪ್ಪ ಕಮ್ಕರ, ನೀವು ಪತ್ರ ಬರೆದ್ರಿ ಬಂದ್ ಮುಟ್ಟೈತಿ, ನಮ್ಗೆ ಓದಿಸ್ರು, ಮತ್ತು ನೀವು ಥಿಯೇಟರ್ಸ್ ಸ್ವಲ್ಪ ದಿವ್ಸ ಬರಾಕ್ ಹೋಗ್ಬ್ಯಾಡ್ರಿ, ಬಂದ್ರ ನೋಡಿ ಮಾತಾಡ್ಬೇಡ ಅಂತ ನಮ್ಗೆ ಹೇಳ್ರಿ ಅವ್ರು. ಅವಾಗ ಇದು ಈ ಮಾತ್ರ ಪಕ್ಕಾ ರೀ ನಮ್ಗೆ ಗೊತ್ತೈತಿ. ಇಷ್ಟು ನಾವು ಅವಾಗ ಭಾಷೆ ಎಳ್ದು ಮಾಡ್ರು. ಆಮೇಲೆ ಆಮೇಲೆ ಬೇರೆದವರು ಶ್ರೀನಿವಾಸ ತಾಳೂಕರ, ರಮೇಶ್ ಸೊಂಟಕ್ಕಿ, ಚಂದ್ರಿಗ ಅವರ ಈ Karnataka ಯುವಕ ಸಂಘ ಚಳವಳಿ ಮಾಡ್ಕೊಂಡು ಮುಂದುವರೆದಾರ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ.